MLC Rajendra ಹತ್ಯೆಗೆ ಸುಪಾರಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಚಿವರ ಪುತ್ರನ ಹತ್ಯೆಗೆ ಸುಪಾರಿ ಆಡಿಯೋ ವೈರಲ್ ಆಗಿದೆ. ಪುಷ್ಪ ಮತ್ತು ರಾಕಿ ಎಂಬುವವರ ಮಧ್ಯೆ ನಡೆದಿರುವಂತಹ ಸಂಭಾಷಣೆ ಇದು. ಸುಪಾರಿ ಸಂಚಿನ ಇಂಚಿಂಚು ಮಾಹಿತಿ ಇರುವಂತ ಆಡಿಯೋ. ಇದೇ ಆಡಿಯೋದಿಂದ ಹೊರಬಿತ್ತು ಸುಪಾರಿಯ ಸಂಚು ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇದೇ ಆಡಿಯೋ ಆಧರಿಸಿ MLC Rajendra Rajanna ದೂರನ್ನ ದಾಖಲಿಸಿದ್ರು. Zee Kannada News ನಲ್ಲಿ ಹತ್ಯೆಯ ಇಂಚಿಂಚು ಮಾಹಿತಿಯನ್ನ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ಹತ್ಯೆಯ ಸಂಚಿನ ಮೆಗಾ ಸುದ್ದಿ ಇದು, ಗಮನಿಸ್ತಾ ಹೋಗ್ಬೇಕಾಗುತ್ತೆ. ಸುಪಾರಿ ಸಂಚಿನ ಇಂಚಿಂಚು ಮಾಹಿತಿಯ ಆಡಿಯೋ, ಇದೇ ಆಡಿಯೋದಿಂದ ಸುಪಾರಿಯ ಸಂಚು ಹೊರಬಿದ್ದಿದ್ದು. ಹಾಗಾದ್ರೆ ಈ ಆಡಿಯೋದಲ್ಲಿ ಏನಿದೆ, ಯಾರೆಲ್ಲ ಏನ್ ಮಾತನಾಡಿದ್ದಾರೆ, ಯಾರ ಹತ್ಯೆಗೆ ಪ್ಲಾನ್ ಮಾಡಲಾಗಿತ್ತು, ಎಲ್ಲವೂ ಕೂಡ ಈ ಆಡಿಯೋದಲ್ಲಿ ಈಗ ಬಯಲಾಗ್ತಾ ಇದೆ. ಆಡಿಯೋದಿಂದ ರಾಜೇಂದ್ರ ಕೊಲೆಗೆ ಸಂಚನ್ನ ರೂಪಿಸಲಾಗಿತ್ತು ಎನ್ನುವಂಥದ್ದು ವೆರಿ ಕ್ಲಿಯರ್. ಆಡಿಯೋದಿಂದ ರಾಜೇಂದ್ರ ಕೊಲೆಯ ಬಗ್ಗೆ ಅಥವಾ ಕೊಲೆಗೆ ಹಾಕಿದಂಥ ಸ್ಕೆಚ್ ಬಗ್ಗೆ ತಿಳಿದಿತ್ತು. ಇದೇ ಆಡಿಯೋವನ್ನು ಆಧರಿಸಿ MLC Rajendra Rajanna ದೂರನ್ನ ಕೊಟ್ಟಿದ್ದು. ಸಚಿವರ ಪುತ್ರನ ಹತ್ಯೆಗೆ ಸುಪಾರಿ ಆಡಿಯೋ ಈಗ ವೈರಲ್ ಆಗ್ತಾ ಇದೆ. ಹಾಗಾದ್ರೆ ಮಾತನಾಡಿದ್ದು ಯಾರು ಈ ಆಡಿಯೋದಲ್ಲಿ, ಅದನ್ನು ಕೂಡ ನಿಮ್ಮ ಮುಂದೆ ಎಳೆ ಎಳೆಯಾಗಿ ಹೇಳ್ತಾ ಹೋಗ್ತೇವೆ. MLC Rajendra Rajanna ಮೊದಲು ಹನಿ ಟ್ರ್ಯಾಪ್ ವಿಚಾರವಾಗಿ ಅವರ ತಂದೆ ಸಚಿವರಾಗಿರುವಂಥ KN Rajanna ಧ್ವನಿ ಎತ್ತಿದ ಬಳಿಕ ಮುಖ್ಯಮಂತ್ರಿಗಳನ್ನು ಭೇಟಿಯಾಗ್ತಾರೆ, ಪ್ರಕರಣದ ತನಿಖೆ ಮಾಡುವಂತೆ ಕೋರಿಕೊಳ್ತಾರೆ. ಆ ಹನಿ ಟ್ರ್ಯಾಪ್ ಪ್ರಕರಣ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇರುವಂಥ ಸಂದರ್ಭದಲ್ಲೇ MLC Rajanna ಅವರು ದೂರನ್ನು ಕೊಡ್ತಾರೆ, ನನ್ನ ಕೊಲೆಗೆ ಸಂಚು ರೂಪಿಸಲಾಗಿತ್ತು ಎನ್ನುವಂಥದ್ದಾಗಿ. ದೊಡ್ಡ ಮಟ್ಟದ ಚರ್ಚೆಗ್ರಾಸವಾಗುತ್ತೆ ಈ ಪ್ರಕರಣ. ಹಾಗಾದ್ರೆ ಒಬ್ಬ ಸಚಿವರ ಪುತ್ರ ಹಾಲಿ MLCಯನ್ನ ಕೊಲೆ ಮಾಡುವಂತ ಪ್ಲಾನ್ ಅನ್ನ ಹಾಕೊಂಡಿದ್ ಯಾರು ಎನ್ನುವಂಥದ್ದಾಗೂ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಈ ಸಂಬಂಧ ರಾಜೇಂದ್ರ ರಾಜಣ್ಣ ದೂರನ್ನ ಕೊಟ್ಟಿದ್ರು. ಇದೇ ದೂರನ್ನ ಆಧರಿಸಿ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇತ್ತ ರಾಜೇಂದ್ರ ರಾಜಣ್ಣ ಅವರು ಪೊಲೀಸರಿಗೆ ಕೊಟ್ಟಂತ ಒಂದು ಪೆನ್ ಡ್ರೈವ್, ರಾಜೇಂದ್ರ ರಾಜಣ್ಣ ಈಗಾಗಲೇ ಹೇಳಿದ್ದಾರೆ, ನನ್ನ ಹತ್ಯೆಗೆ ಸಂಚು ರೂಪಿಸಲಾಗಿತ್ತು, ಅದಕ್ಕೆ ಸಂಬಂಧಿಸಿದಂತ ಎಲ್ಲಾ ಸಾಕ್ಷಿಗಳನ್ನು ನಾನು ಕೊಡ್ತೇನೆ, ಅದಕ್ಕೆ ಸಂಬಂಧಿಸಿದಂತ ಆಡಿಯೋವನ್ನು ಕೂಡ ಕೊಡ್ತೇನೆ ಎನ್ನುವಂಥದ್ದಾಗಿ ಹೇಳಿದ್ರು. ಸದ್ಯ ಅದೇ ಆಡಿಯೋ ಈಗ ವೈರಲ್ ಆಗ್ತಾ ಇದೆ ಎನ್ನಲಾಗಿದೆ. ಪುಷ್ಪ ಮತ್ತು ರಾಖಿ ಎಂಬುವರ ಮಧ್ಯೆ ನಡೆದಿರುವಂತ ಸಂಭಾಷಣೆ, ಪುಷ್ಪ ಹಾಗೂ ರಾಖಿ ಎಂಬುವರ ಮಧ್ಯೆ ನಡೆದಿರುವಂತ ಸಂಭಾಷಣೆ ಆಡಿಯೋದಲ್ಲಿ ಕೊಲೆಯ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಅಥವಾ ಏನೆಲ್ಲ ಪ್ಲಾನ್ ಹಾಕೊಂಡಿದ್ರು ಮಹಿಳೆ ವಿವರಿಸಿದ್ದಾಳೆ. A1 ಆರೋಪಿ ಸೋಮನ ಪ್ಲಾನ್ ಬಗ್ಗೆ ಮಹಿಳೆ ಪುಷ್ಪ ವಿವರಿಸಿರುವಂಥದ್ದು. ಆರೋಪಿ ಜೈಪುರ ಸೋಮನಿಗೆ ಈ ಮಹಿಳೆ ಪುಷ್ಪ ಇದ್ದಾರಲ್ಲ, ಪರಿಚಯ ಆಯ್ತು ಈಕೆಯದ್ದು.
ರಾಜೇಂದ್ರ ಹತ್ಯೆ ಬಗ್ಗೆ ಪುಷ್ಪಾಳ ಬಳಿ ಸೋಮ ಹೇಳ್ಕೊಂಡಿದ್ದ. ಆ ಬಳಿಕ ಸುಪಾರಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಈ ಪುಷ್ಪ ಕಲೆ ಹಾಕ್ತಾಳೆ. ಸೋಮನ ಜೊತೆಗಿದ್ದುಕೊಂಡೇ ಸಂಚಿನ ಮಾಹಿತಿಯನ್ನ ಈ ಮಹಿಳೆ ಕಲೆ ಹಾಕಿದ್ಲು. ಬಳಿಕ ಸಂಚಿನ ವಿಚಾರವನ್ನ ರಾಜೇಂದ್ರಗೆ ತಿಳಿಸೋಕೆ ಪುಷ್ಪ ಪ್ಲಾನ್ ಅನ್ನ ಹಾಕೊಳ್ತಾರೆ. ರಾಜೇಂದ್ರ ರಾಜಣ್ಣಗೆ ಇವೆಲ್ಲ ವಿಚಾರವನ್ನ ತಿಳಿಸ್ಬೇಕು ಅಂತ ಈ ಮಹಿಳೆ ಪುಷ್ಪ ಪ್ಲಾನ್ ಅನ್ನ ಹಾಕೊಳ್ತಾರೆ. ರಾಜೇಂದ್ರಗೆ ವಿಚಾರ ಮುಟ್ಟಿಸೋಕೆ ರಾಕಿ ಎಂಬಾತನನ್ನ ಈ ಪುಷ್ಪ ಬಳಸ್ಕೊಳ್ತಾಳೆ. ಕೊಲೆ ಸಂಚಿನ ಬಗ್ಗೆ ಈ ಪುಷ್ಪ ಎಲ್ಲವನ್ನು ಕೂಡ ರೆಕಾರ್ಡ್ ಮಾಡಿಟ್ಕೊಂಡಿರ್ತಾಳೆ. ಗಮನಿಸಬೇಕಾದಂಥ ವಿಚಾರ. ಆಡಿಯೋದಲ್ಲಿ ಏನಿದೆ, ಯಾರೆಲ್ಲ ಮಾತನಾಡಿದ್ದಾರೆ ಅದನ್ನು ಕೂಡ ವಿವರವಾಗಿ ನಾವು ಹೇಳ್ತಾ ಇದ್ವಿ. ಗಮನಿಸಬೇಕಾದಂಥ ವಿಚಾರ ಅಂತ ಹೇಳಿದ್ರೆ ಇಲ್ಲಿ ಆರೋಪಿ ಸೋಮ ಕೊಲೆ ಸಂಚಿನ ಬಗ್ಗೆ ಈ ಆಡಿಯೋ ಏನಿದೆ ಇದನ್ನ ರಾಜೇಂದ್ರ ರಾಜಣ್ಣ ಅವರಿಗೆ ತಲುಪಿಸುವಂತ ಕೆಲಸ ಆಗತ್ತೆ. ಹಾಗೇನೆ ಕೊಲೆ ಸಂಚಿನ ಆಡಿಯೋ ಕೇಳಿ ರಾಜೇಂದ್ರ ರಾಜಣ್ಣ ಶಾಕ್ ಆಗ್ತಾರೆ. ಸರ್ವೇ ಸಾಮಾನ್ಯ ನನ್ನ ಕೊಲೆಗೆ ಸ್ಕೆಚ್ ಬೇರೆ ಯಾರು ಹಾಕ್ತಾ ಇದ್ರೆ ಅಂತ ಹೇಳಿದ್ರೆ ಸರ್ವೇ ಸಾಮಾನ್ಯವಾಗಿ ಶಾಕ್ ಆಗೇ ಆಗ್ತಾರೆ. ಆಡಿಯೋ ಕೇಳಿದ ಕೂಡಲೇ ಅಲರ್ಟ್ ಆಗ್ತಾರೆ MLC. ಇದೇ ಆಡಿಯೋವನ್ನು ಆಧರಿಸಿ MLC Rajendra Rajanna ದೂರನ್ನು ಕೊಡ್ತಾರೆ. ಇದೇ ಆಡಿಯೋ ಬೆನ್ನತ್ತಿ ತನಿಖೆಯನ್ನ ಈಗ ಪೊಲೀಸರು ನಡೆಸ್ತಾ ಇದ್ದಾರೆ. ಆಡಿಯೋದಲ್ಲಿ ಸೋಮ, ಭರತ, ಅಮಿತ್, ಗುಂಡ, ಯತೀಶ್ ಹೆಸರು ಉಲ್ಲೇಖ ಮಾಡಲಾಗಿದೆ. ಸೋಮ ಒಂದು ಮಹಿಳೆಯ ಬಳಿ ಈ ಕೊಲೆಗೆ ಸ್ಕೆಚ್ಚು ಅಥವಾ ಪ್ಲಾನು, ಸುಪಾರಿ ಎಲ್ಲ ವಿಚಾರವನ್ನ ಒಂದು ಹೆಣ್ಣಿನ ಬಳಿ ಹೇಳ್ಕೊಂಡಿದ್ದ, ಒಂದು ಮಹಿಳೆ ಬಳಿ ಹೇಳ್ಕೊಂಡಿದ್ದ. ಅದೇ ಮಹಿಳೆ ಈ ವಿಚಾರವನ್ನ ಕೊಲೆ ಆಗ್ಬೇಕಾಗಿರುವಂಥ ವ್ಯಕ್ತಿ ಯಾರ ಮೇಲೆ ಸುಪಾರಿ ಇದೆ ಆ ವ್ಯಕ್ತಿಗೆ ಹೇಳುವಂತ ಪ್ಲಾನ್ ಅನ್ನ ಹಾಕಿಕೊಳ್ತಾಳೆ. ಪುಷ್ಪ ಬಳಿ ಎಲ್ಲ ಮಾಹಿತಿಯನ್ನ ರಾಕಿ ಪಡೆದುಕೊಳ್ತಾನೆ. ಹಾಗೇನೆ ರಾಜೇಂದ್ರ ಮಗಳ ಬರ್ತ್ಡೇ ಡೆಕೋರೇಷನ್ಗೆ ಈ ಹುಡುಗರು ಬಂದಿರ್ತಾರೆ. ಕೊಲೆ ಸಂಚಿನ ಆಡಿಯೋ ಬಗ್ಗೆ ಮಾಹಿತಿ ಸಿಗತ್ತೆ. ಆ ಇಬ್ಬರನ್ನ ಸೋಮ ಕಳುಹಿಸಿರ್ತಾನೆ ಅಂತ ಪುಷ್ಪ ಹೇಳಿರ್ತಾರೆ. ನವೆಂಬರ್ನಲ್ಲಿ ರಾಜೇಂದ್ರ ಹಿರಿಯ ಮಗಳ ಹುಟ್ಟುಹಬ್ಬ ಕಾರ್ಯಕ್ರಮ ನಡೆದಿರುತ್ತೆ. ಈ ಬಗ್ಗೆಯೂ ಕೂಡ ಆಡಿಯೋದಲ್ಲಿ ಮಾಹಿತಿ ಇದೆ. ಗಮನಿಸಬೇಕಾದಂಥ ವಿಚಾರ, ರಾಜೇಂದ್ರ ರಾಜಣ್ಣ ಈಗಾಗಲೇ ದೂರನ್ನ ಕೊಡುವಂಥ ಸಂದರ್ಭದಲ್ಲೂ ಕೂಡ ಹೇಳಿದ್ರು, ನನ್ನ ಮಗಳ ಬರ್ತ್ಡೇ ದಿನವೇ ನನ್ನ ಕೊಲೆಗೆ ಸ್ಕೆಚ್ ಅನ್ನು ಹಾಕಿದ್ರು ಅಂತೇಳಿ. ಸದ್ಯ ಕೊಲೆಯ ಸಂಚಿನ ಬಗ್ಗೆ ಆಡಿಯೋ ರಾಜೇಂದ್ರ ರಾಜಣ್ಣಗೆ ತಲುಪುತ್ತೆ. ಕೊಲೆ ಸಂಚಿನ ಆಡಿಯೋ ಕೇಳಿ ರಾಜೇಂದ್ರ ರಾಜಣ್ಣ ಶಾಕ್ ಆಗ್ತಾರೆ. ಆಡಿಯೋ ಕೇಳಿದ ಕೂಡಲೇ ಈ MLC alert ಆಗ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.